ಇದು ಒಂದು ಶುಭ ಸಂದೇಶ, ಒಂದು ಸುವಾರ್ತೆ ವಿಷಯವನ್ನು ಎಲ್ಲರಿಗೂ ಪ್ರಕಟವಾಗಲಿ ಎಂದು ಯೇಸುವಿಗಾಗಿ ಓಟ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಎಂದು ಸೇವಕರಾದ ಅಲೆಕ್ಸಾಂಡರ್ ಹೇಳಿದರು. ನಂತರ ಮಾತನಾಡಿದ ಅವರು, ಚಿತ್ರದುರ್ಗ ನಗರದಲ್ಲಿ ಒನಕೆ ಓಬವ್ವ ವೃತ್ತದಲ್ಲಿ ಮಾತನಾಡಿದ ಅವರು, ನಮ್ಮ ಕರ್ತನಾದ ಯೇಸುಕ್ರಿಸ್ತನು ಎರಡ್ ಸಾವಿರ ವರ್ಷಗಳ ಹಿಂದೆ ಮನುಷ್ಯರನ್ನು ರಕ್ಷಿಸುವುದಕ್ಕೋಸ್ಕರ ಮಾನವನಾಗಿ ಈ ಭೂಲೋಕಕ್ಕೆ ಬಂದನು ಎಂದರು. ಮೂವತ್ಮೂರು ವರ್ಷಗಳ ಕಾಲ ಭೂಲೋಕದಲ್ಲಿ ಜೀವಿಸಿ ತಪ್ಪು ಏನು ಎಂಬುದು ಯೇಸುಕ್ರಿಸ್ತನಿಗೆ ಗೊತ್ತಿರಲಿಲ್ಲ. ಪಾಪಗಳನ್ನು ಬಿಡಿಸುತ್ತಿದ್ದನು, ಪಾಪಗಳನ್ನು ದ್ವೇಷಿಸಿದನು. ಮಾನವ ಜನಾಂಗಗಳ ಪಾಪಗಳನ್ನು ಕರ್ತನಾದ ಯೇಸುಕ್ರಿಸ್ತನು ಕಲ್ವಾರಿ ಶಿಲುಬೆಯಲ್ಲಿ ನಮ್ಮ ಪಾಪ ನಿವಾರಣೆಗೋಸ್ಕರ, ಶಾಪ ನಿವಾರಣೆಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಸತ್ತನು. ಮೂರನೇ ದಿವಸದಲ್ಲಿ ಯೇಸು ಎದ್ದು ಬಂದನು ಎಂದು ಹೇಳಿದರು. ಚಳ್ಳಕೆರೆ ಬಿಷಪ್ ಡಾಕ್ಟರ್ ಸತೀಶ್ ಮಾತನಾಡಿ, ದೇವರು ಲೋಕದ ಮೇಲೆ ಎಷ್ಟು ಪ್ರೀತಿ ನೀಟ್ಟು ತನ್ನ ಒಬ್ಬನೇ ಮಗನನ್ನು ಕಳುಹಿಸಿಕೊಟ್ಟನು. ಆತನನ್ನು ನಂಬುವವರು ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂದು ಎಂಬುದಾಗಿ ತಂದೆಯಾದ ದೇವರು ಯೇಸುವನ್ನು ಲೋಕಕ್ಕೆ ಕಳುಹಿಸಿಕೊಟ್ಟರು. ಆತನನ್ನು ನಂಬಿದ ನಾವುಗಳು ಯಾವಾಗಲೂ ಹಿಂಜರಿಯದಂತೆ ಅಥವಾ ಮತ್ತೆ ತಿರುಗಿ ನೋಡದಂತೆ, ಹಿಂಸೆ, ಕಷ್ಟಗಳು, ಹೋರಾಟಗಳು ಬಂದರೆ, ಸಮಸ್ಯೆಗಳು ಬಂದರೆ ದೇವಜನರು ನಮಗೆ ಎಲ್ಲ ಹೋರಾಟವನ್ನು ಸಹ ಓಟವನ್ನು ಕ್ರಿಸ್ತನಿಗಾಗಿ ಆರಂಭಿಸಿದ್ದ ಹಿಂತಿರುಗಿ ನೋಡದೆ ಯೇಸುವಿಗಾಗಿ ಕಡೆಯ ತನಕ ಒಳ್ಳೆಯ ಓಟವನ್ನು ಓಡೋಣ ಎಂದರು. ಕ್ರಿಸ್ತನಿಗಾಗಿ ಈ ಹೋರಾಟವನ್ನು ಆರಂಭಿಸಿದ್ದೇವೆ, ಯೇಸು ಬರುವ ತನಕ ಎಂದಿಗೂ ನಿಲ್ಲದಂತೆ ಆತನಿಗಾಗಿ ಓಡೋಣ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಚರ್ಚ್ನ ಸೇವಕರುಗಳು, ವಿಶ್ವಾಸಿಗಳು ಯೇಸು ಓಟದಲ್ಲಿ ಭಾಗವಹಿಸಿದ್ದರು. ವರದಿ Harish, N K S T V four, Nayakanahatti.
ಮತ್ತೆ ಪುನರುತ್ಥಾನದ ವಿಷಯವಾಗಿ ನಾವು ರನ್ ಫಾರ್ ಜೀಸಸ್ ಎಂಬ ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದ ನಿಮ್ಗೆ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಇಡೀ ಮಾನವರನ್ನು ರಕ್ಷಿಸುವುದಕ್ಕೋಸ್ಕರ ಮಾನವನಾಗಿ ಹುಟ್ಟು ಬಂದು ಮೂವತ್ಮೂರುವರೆ ವರ್ಷ ಕಾಲ ಈ ಪ್ರಪಂಚದಲ್ಲಿ ಜೀವಿಸಿ ತಪ್ಪು ಏನೆಂಬುದು ಆ ಯೇಸುವಿಗೆ ಗೊತ್ತಿರಲಿಲ್ಲ, ಪಾಪ ಗೊತ್ತಿರಲಿಲ್ಲ. ಪಾಪಿಗಳನ್ನ ಪ್ರೀತಿಸ್ತಾ ಇದ್ರು, ಆದರೆ ಪಾಪವನ್ನ ದ್ವೇಷಿಸ್ತಾ ಇದ್ರು. ಇಡೀ ಮಾನವ ಜನಾಂಗಗಳ ಪಾಪದ ಪರಿಹಾರಕ್ಕೋಸ್ಕರ ಕರ್ತನಾದ ಯೇಸು ಕ್ರಿಸ್ತನು ಕಾಲ್ವರಿ ಶಿಲುಬೆಯಲ್ಲಿ ಇಡೀ ಪ್ರಪಂಚದ ಎಲ್ಲರಿಗೋಸ್ಕರ ಪಾಪದ ಪರಿಹಾರಕ್ಕೋಸ್ಕರ, ಶಾಪದ ಪರಿಹಾರಕ್ಕೋಸ್ಕರ ಯೇಸು ಕಾಲ್ವರಿ ಶಿಲುಬೆಯಲ್ಲಿ ಸತ್ತು ಹೂಣಲ್ಪಟ್ಟು ಮೂರನೇ ದಿವಸ ಎದ್ದು ಬಂದು ಯೇಸು ಇವತ್ತು ಜೀವಿಸ್ತಾ ಇದ್ದಾನೆ.
ಆ ಯೇಸು ಜೀವಿಸ್ತಾ ಇರೋದ್ರಿಂದಲೇ ನಾವಿಲ್ಲಿ ಬಂದಿರುವುದು. ಇದೊಂದು ಶುಭ ಸಂದೇಶ, ಒಂದು ಸುವಾರ್ತೆ ವಿಷಯವನ್ನ ಎಲ್ಲರಿಗೂ ಒಂದು ಪ್ರಕಟವಾಗಲಿ ಎಂದು ಹೇಳಿ ರನ್ ಫಾರ್ ಜೀಸಸ್ ಎಂಬುದಾದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಕ್ರಮ ಬೇರೆ ಯಾವುದೂ ಅಲ್ಲ, ಯೇಸು ಕ್ರಿಸ್ತನ ಸುವಾರ್ತೆ. ಇಡೀ ಮಾನವ ಜನಾಂಗಗಳಿಗೋಸ್ಕರ ಯೇಸು ಸತ್ತರು. ನಮ್ಮ ಪಾಪಗಳನ್ನೆಲ್ಲ ಯೇಸು ಕಾಲ್ವರಿ ಶಿಲುಬೆಯಲ್ಲಿ ವಹಿಸಿದರು. ನಿನ್ನೆ ಗುಡ್ ಫ್ರೈಡೆ ಎಂಬುದಾಗಿ.
ಎಂಬಂತ ಈ ಓಟದಲ್ಲಿ ದೇವರು ಈ ಲೋಕದ ಮೇಲೆ ಎಷ್ಟು ಪ್ರೀತಿ ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನ ಹೊಂದಿಕೊಳ್ಳಬೇಕೆಂಬುದಕ್ಕಾಗಿ ತಂದೆಯಾದ ದೇವರು ಯೇಸುವನ್ನ ಈ ಲೋಕಕ್ಕೆ ಕಳಿಸಿಕೊಟ್ರು. ಆತನ ನಂಬಿದಂತ ನಾವುಗಳು ಯಾವಾಗಲೂ ಹಿಂಜರಿಯದಂತೆ ಅಥವಾ ಹಿಂತಿರುಗಿ ನೋಡದಂತೆ, ಹಿಂಸೆ, ಕಷ್ಟಗಳು, ಹೋರಾಟಗಳು, ಸಮಸ್ಯೆಗಳು ಯೇಸು ನಿಮಿತ್ತವಾಗಿ ಸಭೆಗೆ, ದೇವಜನರಾದ ನಮಗೆ ಎಷ್ಟೇ ಹೋರಾಟಗಳು ಬಂದರೂ ಸಹ ಓಟವನ್ನ ಕ್ರಿಸ್ತನಿಗಾಗಿ ಆರಂಭಿಸಿದನ್ನ ಹಿಂತಿರುಗಿ ನೋಡದೆ ಯೇಸುಗಾಗಿ ಕಡೆ ತನಕ ಒಳ್ಳೆಯ ಓಟವನ್ನ ಓಡಿ ಮುಗಿಸುವರಾಗಿ. ಅಪೊಸ್ತಲ ಪೌಲನು ಹೇಳ್ತಾನೆ, ನಾನು ಒಳ್ಳೆಯ ಓಟವನ್ನು ಓಡಿದೆ, ಒಳ್ಳೆ ಹೋರಾಟವನ್ನು ಓಡಿದೆ, ನನ್ನ ಓಟವನ್ನ ನಾನು ಕಡೆಗಾಣಿಸಿದೆ ಎಂಬುದಾಗಿ ಹೇಳಿದಂತ ಪೌಲನಾಗೆ ನಾವು ಕ್ರಿಸ್ತನಿಗಾಗಿ ಈ ಓಟವನ್ನ ನಾವು ಆರಂಭಿಸಿದ್ದೇವೆ. ಯೇಸು ಬರುವ ತನಕ ಈ ಓಟ ಎಲ್ಲಿಗೂ ನಿಲ್ಲದಂತೆ ಆತನಿಗಾಗಿ ಓಡುವರಾಗಿರೋಣ. ಯೇಸು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.
ಆ ಗುರಿ ಮುಟ್ಟುವ ತನಕ ಹಿಂದೆ ನೋಡದೆ ಹೋಗುವೆನು, ಗುರಿ ಮುಟ್ಟುವ ತನಕ. ನನ್ನ ಯೇಸುವಿನ ಕೃಪೆಯೇ ನನಗೆ ಸಾಕು ಈ ಲೋಕ.